ನಮಸ್ತೆ ಆತ್ಮೀಯ ವೀಕ್ಷಕರೇ, ನಾವು ಇರುವಂಥದ್ದು sullia ದ ಶಾಂತಿನಗರ ಎಂಬ ಪ್ರದೇಶದಲ್ಲಿ. ಈ ಶಾಂತಿನಗರ ಪ್ರದೇಶದಲ್ಲಿ ನಿರ್ಮಾಣಗೊಳ್ಳುತ್ತಿರುವ ತಾಲೂಕು ಕ್ರೀಡಾಂಗಣ ಅಂದರೆ ಕಾಮಗಾರಿ ಈಗಾಗಲೇ ಪ್ರಗತಿಯಲ್ಲಿರುವಂತಹ ಒಂದು ಪ್ರದೇಶದಲ್ಲಿ ನಾವಿದ್ದೇವೆ. ಕಳೆದ ಮೂರು ವರ್ಷಗಳಿಂದ ನಿರಂತರವಾಗಿ ಈ ಒಂದು ಕಾಮಗಾರಿ ನಡೆಯುತ್ತಿದ್ದು, ಕೆಲವು ಸಂದರ್ಭಗಳಲ್ಲಿ ಅಲ್ಲಲ್ಲಿ ಬೇರೆ ಬೇರೆ ವಿಷಯಗಳ ಕುರಿತು ತೊಡಕುಗಳು ಅಥವಾ ಸಮಸ್ಯೆಗಳು ಎದುರಾಗ್ತಾ ಬರ್ತಾ ಇದ್ದವು. ಇದೀಗ ಈ ಕ್ರೀಡಾಂಗಣ ಯಾವ ಸ್ಥಿತಿಗೆ ಬಂದಿದೆ, ಯಾವ ಕಾಮಗಾರಿ ಯಾವ ಮಟ್ಟದಲ್ಲಿ ಬಂದು ನಿಂತಿದೆ ಎಂಬುದನ್ನು ತಮಗೆ ತೋರಿಸ್ತೀವಿ. ಬನ್ನಿ ಒಮ್ಮೆ ನೋಡಿಕೊಳ್ಳಿ. sullia ದ ಜನತೆಯ ಬಹು ದೊಡ್ಡ ನಿರೀಕ್ಷಿತವಾದ ಈ ಒಂದು ಯೋಜನೆ ಅಂದರೆ sullia ತಾಲೂಕಿನ ಒಂದು ದೊಡ್ಡ ಕ್ರೀಡಾಂಗಣದ ಅವಶ್ಯಕತೆ ಇದೆ. ಈ ಒಂದು ನಿಟ್ಟಿನಲ್ಲಿ sullia ದ ಹಲವಾರು ಪ್ರತಿಭಾವಂತ ಕ್ರೀಡಾಪಟುಗಳಾಗಿರ್ಬೋದು, ಕ್ರೀಡಾ ಪ್ರೇಮಿಗಳಾಗಿರ್ಬೋದು, ಇವರಿಗೆ ಒಂದು ಅನುಕೂಲವಾಗುವಂತಹ ಒಂದು ದೊಡ್ಡ ಕ್ರೀಡಾಂಗಣ ಇಲ್ಲಿ ನೆರವೇರಿಸಬೇಕೆಂಬ ಉದ್ದೇಶದಿಂದ ಸಂಬಂಧಪಟ್ಟ ಇಲಾಖೆಯವರಾಗಲಿ ಅಥವಾ ಜನಪ್ರತಿನಿಧಿಗಳು ಒಂದು ದೊಡ್ಡ ಕನಸನ್ನು ಹೊತ್ತು ಈ ಒಂದು ಕ್ರೀಡಾಂಗಣದ ಕಾರ್ಯಕ್ರಮಕ್ಕೆ ಮುಂದಾಗಿದ್ದರು. ಅಂದರೆ ಸುಮಾರು ಮೂರು ದಶಕಗಳಿಂದ ಈ ಒಂದು ಕ್ರೀಡಾಂಗಣದ ಕೆಲಸ ಕಾರ್ಯಗಳು ನಡೀತಾ ಇದೆ. ಕೆಲವು ಸಂದರ್ಭದಲ್ಲಿ ಯೋಜನೆಗಳು ಅಥವಾ ಅನುದಾನಗಳು ಬರುವ ಕೊರತೆಯಿಂದಾಗಿ ಕೆಲಸ ಕಾರ್ಯಗಳು ನಿಂತರೆ, ಕೆಲವು ಸಂದರ್ಭಗಳಲ್ಲಿ ಮಳೆ ಅಥವಾ ಇನ್ನಿತರ ವಿಷಯಗಳಿಗಾಗಿ ಈ ಕೆಲಸಗಳು ತಟಸ್ಥಗೊಳ್ಳುತ್ತಾ ಬಂದಿದ್ದವು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅಂದಿನ ಶಾಸಕರಾಗಿದ್ದಂತಹ ಶ್ರೀ ಎಸ್ ಅಂಗಾರರವರು ತಮ್ಮ ಮುತುವರ್ಜಿಯಿಂದ ಈ ಒಂದು ಕ್ರೀಡಾಂಗಣದ ಅಭಿವೃದ್ಧಿ ಕಾರ್ಯಕ್ರಮ ಕಾಮಗಾರಿಯನ್ನು ಮಾಡಬೇಕೆಂಬ ನಿಟ್ಟಿನಲ್ಲಿ ಸುಮಾರು ಒಂದು ಕೋಟಿ ವೆಚ್ಚದ ಅನುದಾನವನ್ನು ತರಿಸುವಲ್ಲಿ ಯಶಸ್ವಿಯೂ ಕೂಡ ಆಗಿದ್ದರು. ಆ ಸಮಯದಲ್ಲಿ ಈ ಒಂದು ಕ್ರೀಡಾಂಗಣದಲ್ಲಿ ಅಭಿವೃದ್ಧಿಗೆ ಅಥವಾ ಕ್ರೀಡಾಂಗಣದ ವಿಶಾಲತೆಯನ್ನು ಹೆಚ್ಚಿಸುವ ಕೆಲಸ ಕಾರ್ಯಗಳು ಅಂದು ಆರಂಭಗೊಂಡವು. ಆ ಸಂದರ್ಭದಲ್ಲಿ ಈ ಒಂದು ಪ್ರದೇಶದಲ್ಲಿ ಈಗ ಏನು ನೀವು ತಾವು ನೋಡ್ತಾ ಇದ್ದೀರಿ, ಈ ಒಂದು ಪ್ರದೇಶದಲ್ಲಿ ಆ ಈ ಒಂದು ಕಾಮಗಾರಿಗೆ ಗುದ್ದಲಿ ಪೂಜೆಯನ್ನು ನೆರವೇರಿಸಿದ ಆ ಇಲಾಖಾ ಅಧಿಕಾರಿಗಳು ಈ ಭಾಗದಲ್ಲಿ ತಾವು ಈಗ ನೋಡ್ತಾ ಇರುವ ರೀತಿಯಲ್ಲಿರುವ ಈ ಒಂದು ಪ್ರದೇಶದ ಮಣ್ಣುಗಳನ್ನು ತೆಗೆದು ಈ ಜಾಗವನ್ನು ಸಮತಟ್ಟು ಮಾಡುವ ಕೆಲಸಕ್ಕೆ ಮುಂದಾಗಿದ್ದರು. ಆ ಕೆಲಸ ಕಾರ್ಯಕ್ರಮವು ಸುಮಾರು ಮೂರು ತಿಂಗಳು ನಾಲ್ಕು ತಿಂಗಳುಗಳ ಕಾಲ ನಿರಂತರವಾಗಿ ನಡೆದು ಈ ಈ ಭಾಗದಿಂದ ತೆಗೆದಂತಹ ಸಂಪೂರ್ಣವಾದ ಮಣ್ಣುಗಳನ್ನು ಕ್ರೀಡಾಂಗಣದ ಮತ್ತೊಂದು ಬದಿಗೆ ತಂದು ಹಾಕಲಾಯಿತು. ತಾವು ಈಗ ನೋಡ್ತಾ ಇರುವಂತಹ ಒಂದು ಪ್ರದೇಶವಾಗಿದೆ. ಈ ಭಾಗದ ಮಣ್ಣನ್ನು ತಂದು ಕ್ರೀಡಾಂಗಣದ ಮತ್ತೊಂದು ಬುಡಕ್ಕೆ ಹಾಕಿದಂತಹ ಒಂದು ಪ್ರದೇಶ.
ಕ್ರೀಡಾಂಗಣದ ಅಭಿವೃದ್ಧಿ ಕಾಮಗಾರಿ ಆರಂಭಗೊಂಡ ಆ ಸಂದರ್ಭದಲ್ಲಿ ಆ ಒಂದು ಭಾಗದ ಮಣ್ಣುಗಳನ್ನು ತೆಗೆದು ಕ್ರೀಡಾಂಗಣದ ಮತ್ತೊಂದು ಬ ಕಡೆಯಲ್ಲಿ ಅದನ್ನು ಶೇಖರಣೆ ಮಾಡಲಾಯಿತು. ಅಂದರೆ ಆ ಕ್ರೀಡಾಂಗಣದ ವಿಶಾಲತೆಯನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಆ ಮಣ್ಣುಗಳನ್ನು ತಂದು ರಾಶಿ ಮಾಡಲಾಯಿತು. ಆದರೆ ಅದೇ ಮಣ್ಣು ಈ ಭಾಗದಲ್ಲಿ ವಾಸಿಸಿರು ವಾಸಿಸುವಂತಹ ಏನು ತಾವೀಗ ನೋಡ್ತಾ ಇದ್ದೀರಿ, ಆ ಕೆಳಭಾಗದಲ್ಲಿ ಕಾಣ್ತಾ ಇರುವಂಥ ಅಷ್ಟು ಮನೆಗಳಿಗೆ ಅದು ಅಪಾಯಕಾರಿ ಎಂಬ ರೀತಿಯ ಒಂದು ಸೂಚನೆಯನ್ನು ನೀಡಲು ಆರಂಭಿಸಿತು. ಕಾರಣ, ಈ ಮಣ್ಣಿನ ಬರೆ ಅಥವಾ ಮಣ್ಣಿನ ರಾಶಿ ಸುಮಾರು ಅರವತ್ತು ಎಪ್ಪತ್ತು ಅಡಿಗಳ ಎತ್ತರಕ್ಕೆ ರಸ್ತೆಯಿಂದ ಮೇಲ್ಭಾಗದಲ್ಲಿ ಇದ್ದು, ಮಳೆಯ ಸಂದರ್ಭದಲ್ಲಿ ಈ ಮಣ್ಣಿನ ರಾಶಿ ಅಥವಾ ಮಣ್ಣಿನ ಬರೆ ಏನಿದೆ ಕುಸಿಯುವ ಆತಂಕ ಆ ಕೆ ಪ್ರದೇಶದ ಜನರ ಮನಸ್ಸಿನಲ್ಲಿ ಆತಂಕವನ್ನು ಸೃಷ್ಟಿಸಲು ಆರಂಭ ಮಾಡಿತ್ತು. ಈ ಸಂದರ್ಭದಲ್ಲಿ ಸ್ಥಳೀಯರ ಮನವಿಗೆ ಸ್ಪಂದಿಸಿದಂತಹ ಸ್ಥಳೀಯ ಜನಪ್ರತಿನಿಧಿಗಳು ಅಥವಾ ಅದಕ್ಕೆ ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳು ಆ ಮಣ್ಣುಗಳು ಕುಸಿಯದಂತೆ ಇದರ ಮೇಲೆ ಬೃಹತಾಕಾರದ ಟಾರ್ಪಾಲುಗಳನ್ನು ಒದಿಸಿ ಆ ಮಣ್ಣು ಕುಸಿಯದ ರೀತಿಯಲ್ಲಿರುವ ಕೆಲಸ ಕಾರ್ಯಗಳನ್ನು ಮಾಡಿದರು. ಆದರೆ ಅದು ಕೂಡ ಮಳೆಗಾಲ ಕಳೆದ ಕೂಡಲೇ ಆ ಪ್ಲಾಸ್ಟಿಕ್ಗಳು ಗಾಳಿಯ ಹೊಡೆತದಿಂದ ಅಥವಾ ಇನ್ನಿತರ ಕಲ್ಲುಗಳು ಅಥವಾ ಮಣ್ಣಿನ ಆ ಒಂದು ಸಮಸ್ಯೆಯಿಂದ ಟಾರ್ಪಲ್ಗಳು ಹರಿದು ಬೇರೆ ಬೇರೆ ರೀತಿಯ ಸಮಸ್ಯೆಗಳನ್ನು ಉಂಟು ಮಾಡಲು ಶುರು ಮಾಡಿದವು. ಪುನಃ ಅದೇ ಪ್ರದೇಶದ ನಿವಾಸಿಗಳು ಇದನ್ನು ಕೂಡ ಈ ಒಂದು ವ್ಯವಸ್ಥೆಯಿಂದ ಯಾವುದೇ ಪ್ರಯೋಜನ ಕಾಣುವುದಿಲ್ಲ ಅಥವಾ ಇದಕ್ಕೆ ನಮಗೆ ಶಾಶ್ವತವಾದ ತಡೆಗೋಡೆ ಆ ಭಾಗದಲ್ಲಿ ನಿರ್ಮಾಣ ಮಾಡಲೇಬೇಕು, ಇಲ್ಲದಿದ್ದಲ್ಲಿ ಮೇಲ್ಭಾಗದಿಂದ ಬರುವಂತಹ ಏನು ಕುಸಿಯುವಂತಹ ಮಣ್ಣುಗಳೇನಿವೆ ನಮ್ಮ ಮನೆಯ ಅಥವಾ ನಮ್ಮ ತೋಟಗಳಿಗೆ ಬರುವ ವಿಷಯ ಇರುವ ಹಿನ್ನೆಲೆಯಲ್ಲಿ, ಆತಂಕ ಇರುವ ಹಿನ್ನೆಲೆಯಲ್ಲಿ ತಡೆಗೋಡೆ ಬೇಕೇ ಬೇಕು ಎಂಬ ರೀತಿಯಲ್ಲಿ ಜನರು ಇಲ್ಲಿ ತಮ್ಮ ಬೇಡಿಕೆಯನ್ನು ಇನ್ನೂ ಹೆಚ್ಚಿಗೆ ಇಡಲು ಆರಂಭಿಸಿದರು. ಅಷ್ಟೊತ್ತಿಗಾಗಲೇ ಎರಡು ಸಾವಿರದ ಇಪ್ಪತ್ತೆರಡರ ಆ ಒಂದು ಮಳೆಗಾಲ ಆರಂಭವಾದ ಹಿನ್ನೆಲೆಯಲ್ಲಿ ಅಂದಿನ ಆ ಕೆಲಸ ಕಾರ್ಯಗಳನ್ನು ಸ್ಥಗಿತಗೊಳಿಸಲಾಗಿತ್ತು. ಈಗ ನೀವು ನೋಡ್ತಾ ಇರುವಂಥದ್ದು ಈ ಒಂದು ಕ್ರೀಡಾಂಗಣದ, ಅಂದರೆ ಮಳೆಗಾಲದಲ್ಲಿ ಬಂದಂತಹ ಮಳೆಯ ನೀರು, ಈ ಕ್ರೀಡಾಂಗಣದ ಮೇಲೆ ನಿಂತಹ ನೀರು ಬರೆಯನ್ನು ಕುಸಿಯದ ರೀತಿಯಲ್ಲಿ ನೋಡಿಕೊಳ್ಳಲು ನೋಡಿಕೊಳ್ಳುವ ಒಂದು ಉದ್ದೇಶದಿಂದ ಈ ಇರುವ ನೀರುಗಳು ದಂಬೆಯ ಮೂಲಕ ರಸ್ತೆಗೆ ಹಾದು ಹೋಗಬೇಕು. ಅಂದರೆ ನೀರು ಕೆಳಭಾಗಕ್ಕೆ ಹರಿದು ಅಂದರೆ ಯಾವುದೇ ರೀತಿಯ ಸಮಸ್ಯೆಗಳು ಇಲ್ಲಿ ಉಂಟಾಗಬಾರದು ಅಥವಾ ಈ ನೀರಿನಿಂದ ಬರೆ ಕುಸಿಯುವಂತಾಗಲಿ ಅಥವಾ ಇನ್ನಿತರ ಯಾವುದಾದ್ರೂ ಅನಾಹುತ ಸಂಭವಿಸುವುದು ಬೇಡ ಎಂಬ ನಿಟ್ಟಿನಲ್ಲಿ ಈ ಒಂದು ನೀರುಗಳನ್ನು, ಈ ಪ್ರದೇಶಕ್ಕೆ ಬರುವ ಮಳೆಯ ನೀರುಗಳನ್ನು ಸಾಗಿಸಲು ದಂಬೆಗಳ ವ್ಯವಸ್ಥೆಯನ್ನು ಮಾಡಿದರು. ಅದಾದ ಬಳಿಕ ಆ ಒಂದು ಮಣ್ಣಿನ ರಾಶಿ ಏನು ಆ ಬೆಟ್ಟದ ರೀತಿಯಲ್ಲಿ ಇಲ್ಲಿ ಶೇಖರಣೆಗೊಂಡಿತ್ತು, ಅದನ್ನು ಸರಿಪಡಿಸುವ ಉದ್ದೇಶದಿಂದ ಈ ರೀತಿ ತಾವುಗಳೇನು ಕಾಣ್ತಾ ಇದ್ದೀರಿ, ಸ್ಟೆಪ್ಗಳನ್ನ ಕಾಣ್ತಾ ಇರ್ಬೋದು, ಒಂದು ಎರಡು ಮೂರು ನಾಲ್ಕು ಈ ರೀತಿಯ ಸ್ಟೆಪ್ಗಳನ್ನು ಮಾಡುವ ಮೂಲಕ ಆ ದೊಡ್ಡ ಮಟ್ಟದ ಮಣ್ಣು ಕುಸಿಯದಂತೆ ನೋಡಿಕೊಳ್ಳುವಂಥ ಕೆಲಸ ಕಾರ್ಯಗಳನ್ನು ಕೂಡ ಈ ಕಳೆದ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಆರಂಭದಲ್ಲಿ, ಇಪ್ಪತ್ತ ಮೂರರ ಆರಂಭದಲ್ಲಿ ಅದನ್ನು ಮಾಡಿದರು. ಫೆಬ್ರವರಿ ತಿಂಗಳಿನಿಂದ ಫೆಬ್ರವರಿ, ಮಾರ್ಚ್, ಏಪ್ರಿಲ್ ತನಕ ಈ ಒಂದು ಕೆಲಸ ಕಾರ್ಯಗಳನ್ನು ಇಲ್ಲಿ ಮಾಡಲು ಆರಂಭಿಸಿದರು. ಇದೀಗ ಇದೇ ಬರುವ ಬಂದಂತಹ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಈ ಒಂದು ವರ್ಷದಲ್ಲಿ ಏಪ್ರಿಲ್ ತಿಂಗಳಲ್ಲಿ ಮತ್ತೆ ಕೆಲಸ ಕಾರ್ಯದ ಇದನ್ನು ಆರಂಭಿಸಿರುವಂತಹ ಈ ಇಲಾಖೆಯವರು ಏನಿದ್ದಾರೆ, ಮತ್ತೆ ಕ್ರೀಡಾಂಗಣದಲ್ಲಿ ಸೇರ್ಪಡೆಯಾಗುವಂತಹ ನೀರನ್ನು ಹೊರಹಾಕುವಂತಹ ಒಂದು ಕೆಲಸ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಅಂದರೆ ಕಳೆದ ಮೂರು ವರ್ಷಗಳಿಂದ ಕೇವಲ ಈ ಭಾಗದ ಮಣ್ಣು ಮತ್ತು ಈ ನೀರನ್ನು ಹೊರಹಾಕುವ ಕೆಲಸದಲ್ಲಿಯೇ ಈ ಮೂರು ವರ್ಷವನ್ನು ಕೂಡ ಕಳೆಯುವಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ನೀವು ನೋಡ್ತಾ ಇದ್ದೀರಿ ಯಾವ ರೀತಿ ಕ್ರೀಡಾಂಗಣದ ಸುತ್ತಕ್ಕೂ, ಅಂದರೆ ಸುತ್ತ ಕ್ರೀಡಾಂಗಣದ ಸುತ್ತಕ್ಕೂ ಒಂದು ನೀರಿ ಏನು ಮಳೆಗಾಲದ ನೀರು ಏನಿದೆ, ಮಳೆಗಾಲದಲ್ಲಿ ಬಂದರೆ ನೀರೇನು ಇಲ್ಲಿ ಶೇಖರಣೆ ಆಗ್ತದೆ, ಆ ಒಂದು ನೀರು ಇಲ್ಲಿಂದ ಕ್ರೀಡಾಂಗಣದಿಂದ ಹೊರಭಾಗಕ್ಕೆ ಹಾಕುವಂತಹ ಒಂದು ವ್ಯವಸ್ಥೆಗಾಗಿ ಈ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಸುಮಾರು ಐದು ಎಕರೆ ಪ್ರದೇಶದಲ್ಲಿ ಕಾಣುವಂತಹ ಈ ಒಂದು ಕ್ರೀಡಾಂಗಣ, ಈ ಕ್ರೀಡಾಂಗಣದಲ್ಲಿ ಇರುವಂತಹ ಆ ಮಳೆಗಾಲದಲ್ಲಿ ಬಂದು ಶೇಖರಣೆಗೊಳ್ಳುವಂತಹ ಅಷ್ಟು ನೀರುಗಳು, ಅದನ್ನು ಹೊರತುಪಡಿಸಿ ಹೊರಭಾಗದಿಂದಲೂ ಕೂಡ ಈ ರಸ್ತೆ ಮೂಲಕ ಬರುವಂಥ, ಅಂದರೆ ಇಳಿಜಾರು ಪ್ರದೇಶವಾಗಿರುವ ಈ ಕಾ ಜಾಗದಲ್ಲಿ ಮೇಲಿನಿಂದ ಬರುವ ನೀರು ಕೂಡ ಅಷ್ಟು ಅಂದರೆ ಭಯಾನಕವಾಗಿರುವಂತಹ ಜಲಪಾತದ ರೀತಿಯಲ್ಲಿ ಬರುವಂತಹ ಮಳೆಯ ನೀರೇನಿದೆ, ಇದೇ ಈ ಕಾಣುವಂತಹ ಈ ಕಣಿಯ ಮೂಲಕ ಈ ಕೆಳಭಾಗದಲ್ಲಿ ಇರುವ ಮನೆಗಳ ಬದಿಯಿಂದ, ಅಂದರೆ ಅಲ್ಲಿ ಸುಮಾರು ನಾಲ್ಕೈದು ಮನೆಗಳು, ಸ್ಥಳೀಯ ನಿವಾಸಿಗಳು ಅಲ್ಲಿ ವಾಸಿಸಿರುವ ವಾಸಿಸುವಂತಹ ಒಂದು ಪ್ರದೇಶವಾಗಿದೆ. ಅವರ ಮನೆಯ ಬದಿಯಿಂದ ಈ ಬೃಹತ್ ನೀರು ಹಾದು ಹೋಗುವಂತಹ ಒಂದು ವ್ಯವಸ್ಥೆ ಇದೀಗ ಇರುವಂಥದ್ದು. ಇದು ಕೂಡ ಸ್ಥಳೀಯರಲ್ಲಿ ಈಗ ಆತಂಕವನ್ನು ಮನೆ ಮಾಡಿದೆ.
ಇದೀಗ ನೀವು ನೋಡ್ತಾ ಇದ್ದೀರಿ, ಈ ಒಂದು ನೀರು ಹಾದು ಹೋಗುವಂತಹ ಒಂದು ವ್ಯವಸ್ಥೆಯನ್ನು ಮಾಡಿರುವಂತಹ ಒಂದು ವ್ಯವಸ್ಥೆ. ಅಂದರೆ ಸುಮಾರು ಈ ಬೃಹತ್ ಆಕಾರದಲ್ಲಿ ಬರುವಂತಹ ಒಂದು ನೀರು ಏನಿದೆ, ಈ ಒಂದು ಪೈಪ್ ಮೂಲಕ ಸುಮಾರು ಇಪ್ಪತ್ತು ಪೈಪುಗಳನ್ನು ಸುಮಾರು ನೂರು ಮೀಟರ್ನ ದೂರದವರೆಗೆ ಈ ಒಂದು ಪೈಪುಗಳನ್ನು ಅಳವಡಿಸಲಾಗಿದೆ. ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ನೋಡಿ ಯಾವ ರೀತಿ ಇರುವಂತಹ ಅಂದರೆ ಮಣ್ಣುಗಳು ಯಾವ ರೀತಿಯಲ್ಲಿ ಉದುರ್ತಾ ಇದೆ ಅಂಥೇಳಿ. ಅಂದರೆ ಸುಮಾರು ಮೂವತ್ತು ನಲವತ್ತು ವರ್ಷಗಳ ಹಿಂದೆ ಮಾಡಿರುವಂತಹ ಈ ಒಂದು ತಡೆಗೋಡೆ. ಜನರ ಏನು ಬೇಡಿಕೆ ಇದೆ ಇಲ್ಲಿ, ಈ ಒಂದು ಈ ಭಾಗಕ್ಕೆ ಒಂದು ತಡೆಗೋಡೆ ನಿರ್ಮಾಣವಾಗಬೇಕು, ಮೇಲಿನಿಂದ ಬರುವಂತಹ ಮಣ್ಣುಗಳಾಗಿರ್ಬೋದು ಅಥವಾ ನೀರುಗಳಾಗಿರ್ಬೋದು, ಅದನ್ನು ತಡೆಯುವಂಥ ಶಕ್ತಿ ಇರುವಂತಹ ಒಂದು ಉತ್ತಮವಾದ ತಡೆಗೋಡೆ ನಿರ್ಮಾಣವಾಗಬೇಕೆಂಬ ಒಂದು ಬೇಡಿಕೆಯನ್ನು ಸ್ಥಳೀಯ ಜನರು ಇಲ್ಲಿ ಇಟ್ಟಿದ್ದರು. ನೋಡಿ ಯಾವ ರೀತಿ ಈ ಒಂದು ಹಳೆಯ ಅಂದರೆ ತಾವು ನೋಡ್ತಾ ಇದ್ದೀರಿ ಯಾವ ರೀತಿಯಲ್ಲಿ ಈ ಒಂದು ತಡೆಗೋಡೆ, ಹಳೆಯ ತಡೆಗೋಡೆ ಏನಿದೆ ಅದು ಕೈಯಲ್ಲಿ ಯಾವ ರೀತಿ ಬರ್ತಾ ಇದೆ ಅಂತೇಳಿ. ಜನರ ಬೇಡಿಕೆಯನ್ನು ಸ್ಪಂದಿಸಿದಂತಹ ನಮ್ಮ ಶಾಸಕರೇನಿದ್ದಾರೆ, ಶಾಸಕರ ವಿಶೇಷ ಕಾಳಜಿಯ ಮೇರೆಗೆ ಜಿಲ್ಲಾಧಿಕಾರಿಯವರ ಕಚೇರಿಯಿಂದ ಸುಮಾರು ಹದಿನೈದು ಲಕ್ಷ ರೂಪಾಯಿ ಅನುದಾನದ ಒಂದು ತಡೆಗೋಡೆ ನಿರ್ಮಾಣದ ಮೊತ್ತವನ್ನು ತರಿಸುವಲ್ಲಿ ಅವರು ಕೂಡ ಯಶಸ್ವಿಯಾದರು. ಹಳೆಯ ತಡೆಗೋಡೆಯ ಮೇಲೆ ನೂತನವಾಗಿ ಅಂದರೆ ಸುಮಾರು ಹದಿನೈದು ಲಕ್ಷ ರೂಪಾಯಿ ವೆಚ್ಚವನ್ನು ಖರ್ಚು ಮಾಡಿ ಒಂದು ಹೊಸ ತಡೆಗೋಡೆಯನ್ನು ನಿರ್ಮಾಣ ಮಾಡುವಂಥ ಕೆಲಸ ಮಾಡಿದ್ದಾರೆ. ಇದೀಗ ಸ್ಥಳೀಯರಲ್ಲಿ ಮೂಡಿರುವಂತಹ ಆತಂಕ ವಿಶೇಷವಾಗಿ ಏನು ಅಂತ ಹೇಳಿದರೆ, ಈ ಒಂದು ಗೋಡೆಯ ಮೇಲೆ ಇಷ್ಟು ಬೃಹತಾಕಾರದ ಏನು ತಡೆಗೋಡೆ ಏನಿದೆ ಇದು ಎಷ್ಟರ ಮಟ್ಟಿಗೆ ನಿಲ್ಲಬಹುದು ಎಂಬುದೇ ಒಂದು ಪ್ರಶ್ನಾರ್ಥಕ ಚಿಹ್ನೆಯಾಗಿದೆ. ಅಲ್ಲದೆ ಜನರಲ್ಲಿ ಕೂಡ, ಈ ಸ್ಥಳೀಯ ನಿವಾಸಿಯಲ್ಲಿ ಕೂಡ ಆತಂಕವನ್ನು ನಿರ್ಮಾಣ ಮಾಡಿದೆ. ಇದೇ ತಾವು ನೋಡ್ತಾ ಇದ್ದೀರಿ, ಇದೇ ರಸ್ತೆಯ ಮೂಲಕ ಏನು ಸ್ಥಳೀಯವಾಗಿರುವಂತಹ ನಿವಾಸಿಗಳೇನಿದ್ದಾರೆ ಅವರು ಇದೇ ರಸ್ತೆಯ ಮೂಲಕ ತಮ್ಮ ಮನೆಗಳಿಗೆ ಹೋಗಬೇಕು, ಬರಬೇಕು. ಆದರೆ ಆ ಒಂದು ಮಳೆಗಾಲದ ಸಂದರ್ಭದಲ್ಲಿ ಏನಾದರೂ ಅನಾಹುತಗಳು ಸಂಭವಿಸಿ ಈ ಗೋಡೆಗಳ ಕುಸಿತ ಉಂಟಾದಲ್ಲಿ ಅವರ ಏನಾಗ್ಬೋದು, ಅವರ ಜೀವ ಹಾನಿಯಾದರೆ ಇದಕ್ಕೆ ಯಾರು ಜವಾಬ್ದಾರಿ ಎಂಬುದೇ ಇಲ್ಲಿ ಒಂದು ಪ್ರಶ್ನೆಯಾಗಿ ನಿಂತಿದೆ. ಈಗ ನೀವು ನೋಡ್ತಾ ಇರುವಂಥದ್ದು ಕಳೆದ ಮಳೆಗಾಲದ ಸಂದರ್ಭದಲ್ಲಿ ನೀರುಗಳೇನಿದೆ ಈ ಬರೆಯ ಮೇಲೆ ಕುಸಿಯದ ರೀತಿಯಲ್ಲಿ ದಂಬೆಗಳನ್ನು ಅಳವಡಿಸಿರುವಂಥದ್ದು. ಆದರೆ ಕಳೆದ ವರ್ಷದ ಮಳೆಗಾಲದಲ್ಲಿ ಆ ದಂಬೆಯನ್ನು ಕೂಡ ಲೆಕ್ಕಿಸದಂತಹ ಮಳೆಯ ನೀರು ಆ ಒಂದು ಪ್ರದೇಶದ ಮಣ್ಣುಗಳನ್ನು ಸಮೇತವಾಗಿ ಮೇಲಿನಿಂದಲೇ ಕೆಳಭಾಗದ ತನಕ ಜರಿಯುವ ರೀತಿಯಲ್ಲಿರುವ ಮಳೆಯ ನೀರು ಈ ಭಾಗದಲ್ಲಿ ಬಂದಿದೆ. ಅಂದರೆ ಇದರ ಮುಂದಿನ ಸ್ಥಿತಿ ಮಳೆಗಾಲದಲ್ಲಿ ಇದರ ಮುಂದಿನ ಇದು ಸಮಸ್ಯೆಗಳು ಎಷ್ಟು ಭಯಾನಕವಾಗಿರಬಹುದು ಎಂಬುದನ್ನು ತಾವು ಇಲ್ಲೇ ಈ ಒಂದು ದೃಶ್ಯದಲ್ಲಿ ಕಾಣಬಹುದಾಗಿದೆ. ಇದೀಗ ನಾವು ನಿಂತಿರುವಂಥದ್ದು ನೋಡಿ ವೀಕ್ಷಕರೇ, ಈ ಒಂದು ತಡೆಗೋಡೆಯ ಕೆಳಭಾಗದಲ್ಲಿ ಅಂದರೆ ಜನಪ್ರತಿನಿಧಿಗಳಿಗೆ ನಮ್ಮ ಸ್ಥಳೀಯ ಜನರ ಜೀವದ ಮೇಲೆ ಕಾಳಜಿ ಇದೆ. ಆ ನಿಟ್ಟಿನಲ್ಲಿ ಮಾನ್ಯ ಶಾಸಕರೇನಿದ್ದಾರೆ ಭಾಗೀರಥಿ ಮುರುಳ್ಯರವರು ಒಂದು ಅನುದಾನವನ್ನು ತರಿಸಿಕೊಟ್ಟರು. ಆದರೆ ಈ ಕೆಲಸ ಕಾರ್ಯವನ್ನು ಮಾಡಬೇಕಾದಂಥ ಅಧಿಕಾರಿಗಳು ಕೇವಲ ಕಣ್ಣಿಗೆ ಮಣ್ಣೆರಚುವಂತಹ ಒಂದು ಕೆಲಸವನ್ನು ಮಾಡಿದ್ದಾರೆ. ಇಷ್ಟು ದೊಡ್ಡ ಒಂದು ಕಾಂಪೌಂಡನ್ನು ಈ ರೀತಿಯಾಗಿ ಅಂದರೆ ಈ ಒಂದು ಇಷ್ಟು ದಪ್ಪವಿರುವಂತಹ, ಇಷ್ಟು ಹೈಟ್ ಇರುವಂತಹ ಈ ಒಂದು ತಡೆಗೋಡೆಯನ್ನು ಈ ರೀತಿಯಾಗಿ ಒಂದು ಅವೈಜ್ಞಾನಿಕವಾಗಿ ನಿರ್ಮಾಣ ಮಾಡಿರುವುದು ತಮ್ಮ ಕಣ್ಣ ಮುಂದೆ ಕಾಣ್ತಾ ಇದೆ ನೋಡಿ. ಅಂದರೆ ಸುಮಾರು ಹತ್ತು ಅಡಿ, ಅಂದಾಜು ಹತ್ತು ಅಡಿ ಹೈಟ್ ಇರುವಂತಹ, ಎತ್ತರ ಇರುವಂತಹ ಈ ಒಂದು ತಡೆಗೋಡೆಯ ನಿರ್ಮಾಣದ ಈ ಒಂದು ಸ್ಥಿತಿ ಇದು ಯಾವ ರೀತಿಯಲ್ಲಿ ಜನರನ್ನು ಒಂದು ಭಯಪಡಿಸುವಂತಹ ರೀತಿಯಲ್ಲಿ ಕಂಡುಬರ್ತದೆ ಎಂಬುದಕ್ಕೆ ಇದು ಒಂದು ಸಾಕ್ಷಿಯಾಗಿದೆ. ಇದೀಗ ನೀವು ನೋಡ್ತಾ ಇದ್ದೀರಿ ನೋಡಿ, ಯಾವ ರೀತಿಯಲ್ಲಿ ಆ ಒಂದು ಮೇಲ್ಭಾಗದಲ್ಲಿ ನಾವು ಇದಕ್ಕೆ ಈಗ ಇದಕ್ಕಿಂತ ಮೊದಲು ನಾವು ತೋರಿಸಿದಂತಹ ಒಂದು ನಾಲ್ಕು ಅಡಿಯ ಹಗಲದಲ್ಲಿರುವಂತಹ ಒಂದು ಪೈಪಿನ ಮೂಲಕ ಬರುವಂತಹ ನೀರು, ಅಂದರೆ ಮಳೆಯಲ್ಲಿ ಬರೋ ಕೊಚ್ಚಿಕೊಂಡು ಬರುವಂತಹ ನೀರು ಈ ಕೆಳಭಾಗದಲ್ಲಿ ಬಂದಾಗ ಕೇವಲ ಎರಡು ಅಡಿಯ ಎತ್ತರಕ್ಕಿರುವಂತಹ ಒಂದು ಗಂಡಿಯಿಂದ ಆ ನೀರು ಹೊರಬರಬೇಕು. ಹತ್ತು ವರ್ಷದ ಹಿಂದಿನ ಆ ಒಂದು ತಡೆಗೋಡೆಗೆ ಬಂದು ಬಡಿದಾಗ ಸಂಪೂರ್ಣವಾಗಿ ತಡೆಗೋಡೆ ಕೆಳಗಿಂದಲೇ ಅಂದರೆ ಕುಸಿಯುವಂತಹ ಭೀತಿಯು ಕೂಡ, ನಿರ್ಮಾಣವೂ ಕೂಡ ಆ ಒಂದು ಪರಿಸ್ಥಿತಿ ಉಂಟಾಗಬಹುದು ಎಂಬ ಆತಂಕವೂ ಕೂಡ ಈ ಇಲ್ಲಿ ಕಂಡು ಬರ್ತಾ ಇದೆ. ಅಲ್ಲದೆ ಈ ಒಂದು ನೀರು, ಈ ಮೇಲಿನಿಂದ ಬಂದಂತಹ ನೀರು ತಾವೀಗ ನೋಡ್ತಾ ಇದ್ದೀರಿ, ಈ ಕಣಿಯ ಮೂಲಕ ಸಾಗಿ ಈ ಕಣಿಯ ಮೂಲಕ ಈ ಕಣಿಯ ಮೂಲಕ ಸಾಗಿ ಈ ರೀತಿ ಹರಿದು ಅಂದರೆ ಪಯಸ್ವಿನಿ ನದಿಗೆ ಸೇರುವಂತಹ ಒಂದು ಸಣ್ಣ ಒಂದು ಸಣ್ಣದಾದ ಒಂದು ಚರಂಡಿ ಮಾತ್ರವಿದೆ. ಉಳಿದಂತಹ ಬರುವಂತಹ ನೀರುಗಳು ಅಕ್ಕಪಕ್ಕದಲ್ಲಿರುವ ಕೃಷಿ ತೋಟಗಳಿಗೆ, ಆ ಕೃಷಿ ತೋಟದೊಳಗೆ ನುಗ್ಗುವಂತಹ ಆ ಎಲ್ಲ ಲಕ್ಷಣಗಳು ಮಳೆಗಾಲದಲ್ಲಿ ನಾವು ಇದಕ್ಕಿಂತ ಮೊದಲು ಕಂಡಂಥದ್ದಾಗಿದೆ. ಆದ್ದರಿಂದ ಸಂಬಂಧಪಟ್ಟವರು ಕೂಡಲೇ ಎಚ್ಚೆತ್ತು ವ್ಯವಸ್ಥೆಯನ್ನು ನಿರ್ಮಾಣ ಮಾಡಬೇಕಾದರೆ ಸೂಕ್ತ ವ್ಯವಸ್ಥೆಯನ್ನು ಕಲ್ಪಿಸಿ ಜನರ ಜೀವನದ ಜೊತೆಯಲ್ಲಿ ಚ ಆಟವಾಡದೆ ಚೆಲ್ಲಾಟವಾಡದೆ ಒಂದು ಸುಸಜ್ಜಿತವಾದ ಕೆಲಸ ಕಾರ್ಯಗಳನ್ನು ಮಾಡಬೇಕೆಂಬುದೇ ಒಂದು ನಮ್ಮ ಸುದ್ದಿ ವತಿಯಿಂದ ಆಶಯವಾಗಿದೆ. ಇದೀಗ ನಾವು ಕೊನೆಯದಾಗಿ ನಿಂತಿರುವಂಥದ್ದು ಈ ಒಂದು ಶಾಂತಿನಗರ ಕ್ರೀಡಾಂಗಣದಿಂದ ಹರಿದು ಬರುವಂತಹ ಏನು ಆ ಒಂದು ಐದು ಎಕರೆ ಜಾಗದಲ್ಲಿರುವಂತಹ ನೀರೇನಿದೆ, ಮಳೆಗಾಲದಲ್ಲಿ ಶೇಖರಣೆಯಾಗುವ ನೀರು, ಆ ಒಂದು ಹರಿದು ಬರುವಂತಹ ಒಂದು ಪ್ರದೇಶ ಈ ಒಂದು ಖಣಿಯ ಮೂಲಕ ಪಯಸ್ವಿನಿ ನದಿಗೆ ಸೇರುವಂಥದ್ದಾಗಿದೆ. ಆದರೆ ಕಳೆದ ವರ್ಷದ ಒಂದು ಆ ಮಳೆಯ ಮತ್ತು ಆ ಮೇಲ್ಭಾಗದ ಮಣ್ಣುಗಳೇನಿದೆ ಮಳೆಯ ನೀರಿನಲ್ಲಿ ಕೊಚ್ಚಿ ಬಂದು ನಿಂತಿರುವಂಥದ್ದು. ಅಂದರೆ ನೀವು ನೋಡ್ತಾ ಇದ್ದೀರಿ ಯಾವ ರೀತಿ ಹೂಳು ತುಂಬಿದೆ ಅಂತೇಳಿ. ಅಂದರೆ ಈ ಬಾ ಈ ಬಾರಿ ಬರುವಂತಹ ಮಳೆಯ ನೀರಿಗೆ ಸಮರ್ಪಕವಾಗಿ ಹರಿದು ಹೋಗುವಂತಹ ಒಂದು ವ್ಯವಸ್ಥೆಯು ಕೂಡ ಇಲ್ಲಿ ನಿರ್ಮಾಣವಾಗಿರುವಂತೆ ಕಂಡುಬರುವುದಿಲ್ಲ. ಆದ್ದರಿಂದ ಈ ಬರುವಂತಹ ನೀರೇನಿದೆ, ಮಳೆಗಾಲದಲ್ಲಿ ನೀರು ಬಂದರೆ ಸಂಪೂರ್ಣವಾಗಿ ಪಕ್ಕದಲ್ಲಿರುವಂತಹ ಖಾಸಗಿ ವ್ಯಕ್ತಿಗಳ ಆ ಕೃಷಿ ತೋಟ ಏನಿದೆ, ಆ ಕೃಷಿ ತೋಟದೊಳಗೆ ನೀರು ನುಗ್ಗುವುದರಲ್ಲಿ ಯಾವುದೇ ರೀತಿಯ ಸಂಶಯವಿಲ್ಲ.
ನಾ ಪ್ರವೀಣ್ ಅಂತೇಳಿ, ಈ ಶಾಂತಿನಗರದ ನಿವಾಸಿ. ಬಟ್ ನಮಗೇನು ಅಂದರೆ, ನಾವು ಈ stadium ಒಂದು ಇಪ್ಪತ್ತೆಂಟು ವರ್ಷಗಳಿಂದ ಇದು ಈ ಕೆಲಸ ಈಗ ನಡೀತಾ ಉಂಟು. ಈಗ ನನಗೆ ಗೊತ್ತಿದ್ದ ಹಾಗೆ ಪೇಪರಲ್ಲಿ ಬಂದ ಮಾಹಿತಿ ಪ್ರಕಾರ ಒಂದು ನಾಲ್ಕು ಕೋಟಿ ಏನು ಇದಕ್ಕೆ ಸ್ಯಾಂಕ್ಷನ್ ಆಗಿದೆ. ಆದರೆ ಆದದಲ್ಲಿ ಇನ್ನೂ ವರ್ಕ್ ಒಂದು ಏನು ಫಿನಿಶ್ ಆಗಲಿಲ್ಲ ನೋಡಿ. ಈ ಸರ್ತಿ ಏನೋ ಆಗ್ಬೋದು ಅಂತ ಅಂದ್ಕೊಂಡಿದ್ದೋ, ಬಟ್ ಅದು ಸಹ ಏನು ಗೊತ್ತಾಗ್ತಿಲ್ಲ. ಮೋಸ್ಟ್ಲಿ ಎಲ್ಲ ಕೆಲಸ ಬಿಟ್ಟು ಹೋಗ್ತಾ ಹೋಗಿದ್ದಾರೆ.
ಇದರಲ್ಲಿ ನಾನು ನಾನು ಇದನ್ನು ಮೊನ್ನೆ ಬೇರೆಯವ್ರ ಹತ್ರನೂ ಇದೇ ಥರ ಮಾತಾಡಿದೆ. ಅಂದರೆ ಅಟ್ಲೀಸ್ಟ್ ಇದು ನಾನೇನು ಅಂದ್ಕೊಂಡಿದ್ದೆ ಅಂದರೆ ನಮ್ಮದು ಸ್ಕೂಲ್ ಟೈಮಲ್ಲಿ ನಾವು ಆಡ್ಬೋದು, ನಮಗೊಂದು ಗ್ರೌಂಡ್ ಆಗ್ತದೆ ಅಂತ ಅಂದ್ಕೊಂಡಿದ್ದು. ಬಟ್ ಇದು ನನಗೆಲ್ಲ ನನ್ನ ಮಕ್ಕಳಿಗೂ ಸಿಗೋದಿಲ್ಲ ಅಂತ ಅನಿಸ್ತಾ ಉಂಟು ಇವರು ಮಾಡುವ ಕೆಲಸ ನೋಡಿದರೆ. ಇದೆಂತ ಅಂತ ಹೇಳಿದರೆ, ಈ ಕೆಲಸ ನಿಜವಾಗಿ ಹೇಗೆ ಆಗಬೇಕು ಅಂತ ಹೇಳಿದರೆ, ಇಷ್ಟು ದೊಡ್ಡ ಪ್ರೊಜೆಕ್ಟ್ ಮಾಡುವಾಗ ಒಂದು ಕರೆಕ್ಟಾದ ಪ್ಲ್ಯಾನ್ ಇರಬೇಕು ಅಟ್ಲೀಸ್ಟ್ ಅವ್ರ ಜೊತೆ. ಈಗ ಈಗ ಅದೂ ಇಲ್ಲ ಈಗ ಅವ್ರ ಹತ್ರ. ಈಗ ಈಗ ಮಾಡಲಿಕ್ಕೆ ಕೊಟ್ಟಿದ್ದಾರೆ, ಇದಕ್ಕೂ ಮೋಸ್ಟ್ಲಿ ಪ್ಲ್ಯಾನ್ ಇಲ್ಲ ಅಂತ ಅನಿಸ್ತದೆ. ಇನ್ನು ಯಾರನ್ನು ಕರೆಸ್ತಾರೋ ಗೊತ್ತಿಲ್ಲ. ಬಟ್ ಇದೇ ಥರ ಅಲ್ಲಿ ಮೇಲ್ಗಡೆ ಚಂದ ಒಂದು ಬಿಲ್ಡಿಂಗ್ ಮಾಡಿದ್ದಾರೆ. ಅದು ಒಂದು ರೂಪಾಯಿದು ಯುಟಿಲೈಸ್ ಆಗದೆ ಯಾರೋ ಪರ್ಸನಲ್ ಕಾಂಟ್ರಾಕ್ಟ್ಗಳಿಗೆ ಅವರನ್ನು ನಿಲ್ಲಿಸಲಿಕ್ಕೆ ಬೇಕಾಗಿ ಯೂಸ್ ಮಾಡ್ಕೊಂಡಿದ್ದಾರೆ ಬಿಟ್ಟರೆ ಅದು ಈ ಗ್ರೌಂಡಿಗೆ ಸಂಬಂಧಪಟ್ಟವರಿಗೆ ಏನು ಯೂಸ್ ಆಗಲಿಲ್ಲ ಅಂತ ಹೇಳೋದು. ನಾನು ಹೇಳೋದು ಯಾವುದೇ ಸಾರ್ವಜನಿಕ ಮಾಡುವಂಥವುಗಳು ಏನೋ ನಾಲ್ಕು ಜನಕ್ಕೆ ಯೂಸ್ ಆಗಬೇಕು. ಅದು ಬಿಟ್ಟು ಈ ಥರ ದುಡ್ಡು ಪೋಲ್ ಮಾಡ್ತಿದ್ದೆ ಭಾರಿ ಬೇಜಾರು. ಇದಕ್ಕೆ ನನಗೆ ಅನಿಸ್ತದೆ ಮೇಯ್ನ್ ಇಲ್ಲಿ ಜನಪ್ರತಿನಿಧಿಗಳದ್ದೇ ಸ್ವಲ್ಪ ಇದು ಕಮ್ಮಿ ಅನಿಸ್ತದೆ, ಯಾರು ಇದರ ಬಗ್ಗೆ ಯಾರು ಮಾತಾಡೋದಿಲ್ಲ ಅಂತ ಅನಿಸ್ತದೆ, ಇಚ್ಛಾಶಕ್ತಿಯ ಕೊರತೆ ಉಂಟು ಅನಿಸ್ತದೆ.
ಇಚ್ಛಾಶಕ್ತಿಯ ಕೊರತೆ.
ಹಾಗಾಗಿ ನಾನು ಹೇಳೋದು ಇನ್ನಾದರೂ ಇದನ್ನು ಸ್ವಲ್ಪ ಇಲ್ಲಿಯ ಜನಪ್ರತಿನಿಧಿಗಳು ಯಾರಿದ್ದಾರೋ ನೆಕ್ಸ್ಟ್ ಯಾರು ಇದನ್ನು ಮಾಡಿ ಆದಷ್ಟು ಜನಗಳಿಗೆ ಯೂಸ್ ಆಗುವಾಗೆ ಮಾಡಿಕೊಡಬೇಕು ಅಂತ ಹೇಳೋದು. ನಾಲ್ಕು ಯಾರಿಗೂ ಇದರಿಂದ ಒಂದು ಇಬ್ಬರು ಜನಕ್ಕೆ ಬೇ ಪ್ರಾಬ್ಲಮ್ ಆಗ್ಬೋದು, ಬಟ್ ನಾನು ಹೇಳೋದು ಯಾರಿಗೂ ಸಮಸ್ಯೆ ಆಗಬಾರ್ದು. ಹಾಗಂತೇಳಿ ಒಬ್ಬನಿಗೆ ಇಬ್ಬರಿಗೆ ಸಮಸ್ಯೆ ಆಗ್ತದೆ ಅಂತೇಳಿ ಇಷ್ಟು ದೊಡ್ಡ ಪ್ರಾಜೆಕ್ಟನ್ನು ಇಲ್ಲಿಗೆ ಸ್ಟಾಪ್ ಮಾಡೋದು ಕೂಡ ತಪ್ಪು ಅಂತ ಹೇಳೋದು. ಈಗ ಕೈ ಹಾಕಿ ಆಗಿದೆ, ಹೊರಟಾಗಿದೆ, ಇದು ಆಗಿದೆ. ಇದನ್ನು ಆದಷ್ಟು ಜನಗಳಿಗೆ ಇನ್ನು ಯಾರಿಗೆ ಯೂಸ್ ಆಗಬೇಕು ಅಲ್ಲಿವರೆಗೆ ಮಾಡಿಕೊಡುವಂಥ ವ್ಯವಸ್ಥೆ ಮಾಡಿದರೆ ನಾವಿಷ್ಟು ಮಾಡಿದ್ದಕ್ಕೆ ಒಂದು ಸಾರ್ಥಕ ಅಂತ ಅನಿಸ್ತದೆ. ಈ ವ್ಯವಸ್ಥೆಯಿಂದಾಗಿ ಉಂಟಲ್ಲ, ನಮ್ಮ ಶಾಂತಿನಗರಕ್ಕೆ ಬರುವ ಮೇನ್ ರೋಡಿಂದನೂ ಸಮಸ್ಯೆಗಳು ಶುರುವಾಗಿದ್ದಾವೆ. ಇಲ್ಲಿ ಕಲ್ಲು ತೆಗೆದದ್ರಲ್ಲಿ ಆ ರೋಡು ಇದ್ದ ರೋಡುಗಳು ಹಾಳಾಗಿದ್ದಾವೆ. ಅಟ್ಲೀಸ್ಟ್ ಏನಾಯಿತು ಅಂದರೆ ಇಲ್ಲೂ ಇದು ಆಗಿಲ್ಲ, ಬಟ್ ಆ ರೋಡು ಕೂಡ ಹಾಳಾಯಿತು. ನಾವೀಗ ಓಡಾಡೋದೇ ಕಷ್ಟದ ರೀತಿಯಲ್ಲಿ ಆಗಿದ್ದಾವೆ ಈಗ. ಹಾಗಾಗಿ
ಈಗ ಈ ಕಳೆದ ಎರಡು ವರ್ಷ ಕೂಡ ಇಲ್ಲಿಯ ಮಣ್ಣು ಜರಿಯದ ರೀತಿಯಲ್ಲಿರುವ ಆ ಕೆಲಸ ಕಾರ್ಯಗಳ ಈ ಇಲ್ಲಿ ತನಕ ಬಂದ ಅನುದಾನದಲ್ಲಿ ಅದೇ ಕೆಲಸ ಮಾಡಿದ್ದಾರೆ.
ಹ್ಞೂ ಅಷ್ಟಷ್ಟಷ್ಟೇ ಮಾಡಿದ್ದಾರೆ. ಅದು ಹೇಳಿದ್ದು ನಾನು, ಅದೇ ನಾನು ಆವಾಗಲೇ ಯಾವಾಗಲೂ ಹೇಳಲಿಕ್ಕುಂಟು, ತಾಲೂಕಲ್ಲಿ ನಾನು ಅತಿ ದೊಡ್ಡ ಒಂದು ಟರ್ಪಲ್ ನೋಡಿದ್ದೇನೆ ಲಾಸ್ಟ್ ಇಯರಲ್ಲಿ, ಇವರು ಮಾಡಿದ ಸಾಧನೆ ಅನಿಸ್ತದೆ ಅದೊಂದು. ತಾಲೂಕಿನ ಅತಿ ದೊಡ್ಡ ಟರ್ಪಲನ್ನು ನಾನು ಕಂಡದಿಲ್ಲ. ಹಾಗೆ ಈಗ ನೆಕ್ಸ್ಟ್ ಇನ್ನು ಏನು ಮಾಡ್ತಾರೋ ಗೊತ್ತಿಲ್ಲ, ಅದು ತಂದು ಜೋಡಿಸಿದ್ದಾರೆ.
ಈಗ ಕಳೆದ ವರ್ಷ ದಂಬೆಗಳನ್ನ ತಂದು
ಹಾಗಾಗಿ ಹಾಗೆ ಹೇಳೋದು ಯಾವುದೇ ಕೆಲಸಗಳಾದರೆ ಹೇಳೋದು, ಇನ್ನಾದರೂ ಇದಕ್ಕೊಂದು ಸಂಬಂಧಪಟ್ಟವರು ಒಂದು ಕೆಲಸ ಮಾಡಿ ಇದನ್ನು ಆದಷ್ಟು ಬೇಗ ಮುಗಿಸ್ಕೊಡ್ಬೇಕು ಅಂತ ಹೇಳೋದು ನಮ್ಮೊಂದು ಇದು ಹೇಳ್ಬೋದು. ಮತ್ತದೇ ಹೌದೌದು, ಯಾರಿಗೂ ಸಮಸ್ಯೆ ಆಗಬಾರ್ದು.
ಸ್ಥಳೀಯರಿಗೂ ಕೂಡ ಯಾವುದೇ ಸಮಸ್ಯೆ ಬಾರದು.
ಇಷ್ಟು ವ್ಯವಸ್ಥೆ ಹೋಗುವಾಗ ಯಾರಿಗೂ ಸಮಸ್ಯೆ ಆಗದಾಗೆ ಮಾಡಬೇಕು. ಅದೀಗ ನೀವು ಇದನ್ನು ಇದೇ ಥರ ಬಿಟ್ಟು ಹೋದರೆ ನೆಕ್ಸ್ಟ್ ಕೂಡ ಸಮಸ್ಯೆಗಳೇ ಮುಂದುವರಿತವೆ. ಈಗ ಏನಾಗ್ತವೆ ಗೊತ್ತಾ, ಈಗ ನೋಡಿ ಇದು ಇಷ್ಟು ಮಾಡಿ ಹೋದರು, ಈಗ ಇದಕ್ಕೆ ಕಂಪೌಂಡ್ ಇಲ್ಲ, ಬೇಲಿ ಇಲ್ಲ, ಇದೇನೂ ಇಲ್ಲ. ನೆಕ್ಸ್ಟ್ ನಾಳೆ ಯಾರೋ ಬರ್ತಾರೆ, ಗಾಡಿಯವ್ರು ತಂದರೆ ಮತ್ತೆ ಡಂಪ್ ಮಾಡಿ ಅವರು ಹೋಗ್ತಾರೆ. ಈಗ ಏನಾಗ್ತದೆ, ಇದಕ್ಕೆ ಏನಾದರೂ ಒಂದು ಸರಿಯಾದ ವ್ಯವಸ್ಥೆ ಮಾಡಿದರೆ ಮಾತ್ರ ಇದು ಮುಗಿಬೋದು, ಬಿಟ್ಟರೆ ಇಲ್ಲದಿದ್ದರೆ ಇದು ಮುಗಿಯೋದೇ ಸಮಸ್ಯೆಯಾಗಿ ಇರ್ತದೆ ಇದು.
ನಾನು ನಜೀರ್ ಶಾಂತಿನಗರ್ ಅಂತೇಳಿ ಹಿರಿಯ ಕಬಡ್ಡಿ ಆಟಗಾರರು ಹಾಗೂ ಇಲ್ಲಿಯ ನಗರ ಪಂಚಾಯತ್ ಮಾಜಿ ಸದಸ್ಯನಾಗಿದ್ದೇನೆ. ಕಳೆದ ಮೂವತ್ತು ವರ್ಷಕ್ಕಿಂತಲೂ ಅಧಿಕ ಆಯಿತು ಇಲ್ಲಿ ಒಂದು ಸ್ಟಾರ್ ಕ್ರೀಡಾಂಗಣ ಪ್ರಾರಂಭವಾಗಿ.
ಆದರೂ ಇದು ಕುಂಠಿತ ನಿಧಾನಗತಿಯಲ್ಲಿ, ಆಮೆಗತಿಯಲ್ಲಿ ಇದರ ಕಾಮಗಾರಿ ನಡೀತಾ ಇದೆ. ಈ ಮಳೆಗಾಲ ಪ್ರಾರಂಭವಾಗುವಾಗ ಸ್ವಲ್ಪ ಬಂದು ಇಲ್ಲಿ ಕೆಲಸ ಪ್ರಾರಂಭ ಮಾಡ್ತಾರೆ. ಮಳೆ ಬರುವಂತ ಹೇಳುವಾಗ ಮಳೆಯ ಕಾರಣವನ್ನು ನಿಲ್ಲಿಸಿ ಹೋಗ್ತಿದ್ದಾರೆ. ಕಳೆದ ವರ್ಷ ನಮ್ಮ ಮಾಜಿ ಎಮ್ ಎಲ್ ಎ ಅವರು, ಮಾಜಿ ಸಚಿವರ ಒಂದು ಪ್ರಯತ್ನದಿಂದ ಇಲ್ಲಿಗೆ ಒಂದು ಕೋಟಿ ಏನೋ ಅನುದಾನ ಬಂತು ಅಂತೇಳಿ ನಾವು ಪತ್ರಿಕಾ ಮುಖಾಂತರ ತಿಳಿದುಕೊಂಡಿದ್ದೇವೆ. ಆದರೂ ಆ ದುಡ್ಡಲ್ಲಿ ಬರೀ ಕಣಿ ಮಾಡುವಂಥದ್ದು, ನೀರು ಹೋಗುವಂಥ ಕಣಿ ಮತ್ತು ಈ ಮಣ್ಣನ್ನು ಸಮತಟ್ಟು ಮಾಡುವಂಥದ್ದು. ಒಂದು ಕೋಟಿಯಷ್ಟೇನು ಕಾಣುವಷ್ಟು ಕೆಲಸ ಏನಾಗಲಿಲ್ಲ. ಈ ಒಂದು ಕೋಟಿಯಲ್ಲಿ ಯಾವುದೆಲ್ಲ ಅನುದಾನ ಬಂದಿದೆ ಅಂತೇಳಿ ಸಂಬಂಧಪಟ್ಟ ಅಧಿಕಾರಿಗಳು ಪತ್ರಿಕಾ ಪ್ರಕಟಣೆ ತಿಳಿಸಬೇಕು ಅಂತೇಳಿ ತಮ್ಮಲ್ಲಿ ಪತ್ರಿಕಾ ಮುಖಾಂತರ ಒತ್ತಾಯ ಮಾಡ್ತಿದ್ದೇನೆ. ಯಾಕೆ ಇದೊಂದು ಇಷ್ಟೊಂದು ನಿಧಾನವಾಗಿ ಈ ಒಂದು ಕ್ರೀಡಾ ಕ್ರೀಡಾಂಗಣ ಕಾಮಗಾರಿ ಆಗುವುದು ಅಂತೇಳಿ ನಮಗೆ ಇದು ಅರ್ಥ ಆಗ್ತಾ ಇಲ್ಲ. ಯಾಕೆಂತ ಹೇಳಿದರೆ ಒಂದು ಕ್ರೀಡಾಪಟುವಿಗೆ ಸಾಧಾರಣ ಒಂದು ಹತ್ತರಿಂದ ಹದಿನೈದು ವರ್ಷ ಒಳ್ಳೆ ಆರೋಗ್ಯದಲ್ಲಿ ಆಡುವಂಥ ಸಮಯ ಇರುವಂಥದ್ದು. ಆ ಲೆಕ್ಕ ಹಾಕಿದರೆ ಎರಡು ಜನರ ಎರಡು ಥರದ ಕ್ರೀಡಾಂಗಣದ ಆಯಸ್ಸು ಮುಗ್ದೋಯ್ತು. ಯಾಕೆಂದರೆ ನಾವು ಸಣ್ಣ ಇಲ್ಲಿ ನಾವು ಹುಟ್ಟಿ ಬೆಳೆದವರು ಶಾಂತಿನಗರದಲ್ಲೇ, ನಾವು ಇಲ್ಲೇ ಕ್ರಿಕೆಟ್ ಆಡ್ತಾ ಇದ್ದೇವೆ. ಈಗ ನಮ್ಮ ಆರೋಗ್ಯ ಎಲ್ಲ ಮುಗೀತು. ನಮ್ಮ ಮಕ್ಕಳಿಗಾದರೂ ಇದು ಆಡಲಿಕ್ಕೆ ಅಥವಾ ಇಲ್ಲಿ ಊರಿರುವ ಊರಿನಲ್ಲಿರುವ ಮತ್ತು ಹೊರಗಿನ ಊರಿನವರು ಸಹ ಇಲ್ಲಿ ಬರ್ತಾರೆ. ತುಂಬ ಟೂರ್ನಮೆಂಟ್ ಆಗ್ತಾ ಇದೆ. ಇಲ್ಲಿ ಯಾವುದಕ್ಕೆ ಕಾರ್ಯಕ್ರಮಕ್ಕೆ ಕಮ್ಮಿ ಇಲ್ಲ. ಬೆಳಿಗ್ಗೆ ಇಲ್ಲಿ ವಾಕಿಂಗ್ ಮಾಡಲಿಕ್ಕೆ ಒಂದು ಹತ್ತು ಐವತ್ತು ಜನ ಬರ್ತಾರೆ. ಏನಿದ್ರೂ ಇದಕ್ಕೆ ಯಾವುದೊಂದು ವ್ಯವಸ್ಥೆ ಇಲ್ಲ. ಆದರೆ ಈ ಬಾರಿ ಆದಷ್ಟು ಬೇಗ ಈ ಒಂದು ಕ್ರೀಡಾಂಗಣದ ಕಾಮಗಾರಿಯನ್ನು ಮುಗಿಸಬೇಕು. ಕಳೆದ ಬಾರಿ ನಾನು ಸದಸ್ಯನಾಗಿರುವಂಥ ಸಮಯದಲ್ಲಿ ಮಾನ್ಯ ಅಂದಿನ ಶಾಸಕರಾದಂಥ ಎಮ್ ಎಲ್ ಎ ಅವರು ಒಂದು ಸಭೆಯನ್ನು ಕರೆದಿದ್ದರು. ಆ ಸಭೆಯಲ್ಲಿ ಒಂದು ಮೆಸೇಜ್ ಬಂತು, ಈ ಕ್ರೀಡಾಂಗಣವನ್ನು ಸರ್ಕಾರಿ ಉದ್ಯೋಗಿಗಳ ವಸತಿ ಗೃಹ ಮಾಡ್ತೇವೆ ಅಂತೇಳಿ. ಆಗ ಅದನ್ನು ಬಲವಾಗಿ ವಿರೋಧಿಸಿದ್ದವ ನಾನು. ನಿಮ್ಮ ಪತ್ರಿಕೆಯಲ್ಲೆಲ್ಲ ಬಂದಿರ್ಬೋದು. ಆದರೆ ಕೊನೆಗೂ ಇದು ಕ್ರೀಡಾಂಗಣವಾಗಿ ಉಳಿಯಿತು. ಆದ ಕಾರಣ ಈ ಕಾಮಗಾರಿಯನ್ನು ಆದಷ್ಟು ಬೇಗ ಮುಗಿಸಿ ಇದೊಂದು ತಾಲೂಕಿನ ಕ್ರೀಡಾಂಗಣವಾಗಿ ತಾಲೂಕಿನ ಎಲ್ಲರ ಒಂದು ನೆಚ್ಚಿನ ಕ್ರೀಡಾಂಗಣ ಆಗಲಿ ಅಂತೇಳಿ ನಾನು ಆಶಿಸ್ತೇನೆ. ಈ ಒಂದು ಕಾರ್ಯಕ್ರಮ ಆದಷ್ಟು ಬೇಗ ಆಗಲಿ. ಮುಂದೆ ಮತ್ತು ಇದರ ಬಗ್ಗೆ ಸಮಗ್ರವಾದಂಥ ಒಂದು ಮಾಹಿತಿ, ಯಾವುದೇ ಒಂದು ಒಂದು ಕೋಟಿ ರೂಪಾಯಿಯಲ್ಲಿ ಏನೆಲ್ಲ ಯೋಜನೆಗಳಿದೆ ಅಂತೇಳಿ ಅದನ್ನೊಂದು ಪತ್ರಿಕಾ ಮುಖಾಂತರ ನಮಗೆ ಹೊರ ಚೆಲ್ಲುವ ಕೆಲಸ ನಿಮ್ಮಿಂದ ಆಗಲಿ ಅಂತೇಳಿ ವಿನಂತಿಸ್ತೇನೆ.
ನಾನು ನಾಗೇಶ್ ಅಂತೇಳಿ ಮೆಸ್ಕಾಮಲ್ಲಿ ಇರುವುದು. ಈಗ ನಾವು ಮುಂದೆ ಇಲ್ಲಿ ಆಟ ಆಡಿಕೊಂಡಿದ್ದೆವು, ಮತ್ತು ಹತ್ತು ಮೂವತ್ತು ಮೂವತ್ತೈದು ವರ್ಷ ಆಯಿತು. ಈಗ ನಮಗೆ ಆಟ ಆಡಲಿಕ್ಕೆ ಆಗುವುದಿಲ್ಲ, ನಮ್ಮದು ಇದೇ ಆಯ್ತಲ್ಲ, ಫೀಲ್ಡೇ ಫೀಲ್ಡ್ ವರ್ಕ್ ಆಯಿತು. ಆದರೂ ಇನ್ನು ನಮ್ಮ ನಮ್ಮ ಮಕ್ಕಳಿಗೆ ಆದರೆ ಆಡಲಿಕ್ಕೆ ಒಂದು ಕ್ರೀಡಾಂಗಣ ಅಂತೂ ಇರಲಿ ಅಂತೇಳಿ ಇದು ಮಾಡಿದ್ದು. ಇಷ್ಟು ಇದು ಇಷ್ಟು ಭಯಂಕರ ಇದಾಯಿತು, ಆದರೂ ಇಷ್ಟುವರೆಗೆ ಆಗಲಿಲ್ಲ. ಈಗ ಏನೋ ಏನೋ ದೊಡ್ಡ ದೊಡ್ಡ ಕ್ರೀಡಾಂಗಣವೆಲ್ಲ ಆಗಿ ಮುಗೀತು, ಆದರೂ ಇಷ್ಟರವರೆಗೆ ಇದಾಗಲಿಲ್ಲ. ಇದು ಹೀಗೆ ಇಲ್ಲೇ ಇದಾಗ್ತಾ ಉಂಟು. ಮಳೆಗಾಲ ಆಗುವಾಗ ಸ್ಟಾರ್ಟ್ ಆಗ್ತದೆ, ಬೇಸಿಗೆಗಾಲದಲ್ಲಿ ಅಲ್ಲಿ ಪೆಂಡಿಂಗ್ ಇರ್ತದೆ. ಈಗ ಎಲ್ಲೆಲ್ಲಿಂದ ಇಲ್ಲಿ ಆಟ ಆಡಿ ಇಲ್ಲಿ ಆಟ ಆಡಲಿಕ್ಕೆ ಮೊನ್ನೆ ಬಂದುಕೊಂಡಿದ್ದರು, ನಾನು ನೋಡಿದ್ದೇನೆ ಎಷ್ಟೋ ಸಲ. ಹೀಗೆ ಕಾಲೇಜ್ ಮಕ್ಕಳು ಎಲ್ಲ ಹೀಗೆ ಆಟ ಆಡಲಿಕ್ಕೆ. ಮತ್ತು ಕೆಲವು ಡ್ರೈವಿಂಗ್ ಕಲಿಯುವವರು ಕೂಡ ಇಲ್ಲಿ ಬಂದು ಡ್ರೈವಿಂಗು ಕೂಡ ಕಲ್ತು ಎಷ್ಟೋ ಜನ ಕಲ್ತಿದ್ದಾರೆ. ಹಾಗಾಗಿ ಇರುವಾಗ ಒಂದು ಕ್ರೀಡಾಂಗಣ ಒಂದು ನಮ್ಮ ಶಾಂತಿನಗರದಲ್ಲಿ ಅದು ಎಷ್ಟೋ ವರ್ಷದಿಂದ ಬಾಕಿ ಪೆಂಡಿಂಗ್ ಆಗಿದ್ದ ಅದು ಮಾತ್ರ, ಇದು ಮಾತ್ರ, ಬೇರೆ ಯಾವುದು ಎಲ್ಲ ಕೆಲಸ ಆಗಿದೆ, ಇದು ಮಾತ್ರ ಹಾಗೆಯೇ ಉಳಿದಿದೆ. ಆದಷ್ಟು ಬೇಗ ಆಗಬೇಕೆಂದು ನಮ್ಮ ಒಂದು ಅನಿಸಿಕೆ.
ಶಿವರಾಮ stadium ಇತ್ತೆ ಮುಪ್ಪ ಮುಪ್ಪತ್ತೈದು ವರ್ಷ ಆಂಡ್. ಮುರಾನಿ ಬತ್ತೆರ್ ವಾಪಸ್ ಇಂಚಾಂಡ್. ಹಾಂ, ವರ್ಷ ವರ್ಷ ಬರ್ಪೆರ್ ಒಂಜಿ ಒಂಜಿ ಮುರಾನಿ ಅಂಚನೆ ಒರ ಬತ್ತ್ ತಿಂಜಿ ಕೆಲಸ ಮಲ್ತೆರ್ ಪೋಯೆರ್. ಹಾಂ, ಆವೊಡುಂದು ಎಂಕ್ಲೆಲ ಕಾಪುನೆ. ಹಾಂ, ಒಂಜಿ ಆಂಟ ನಮಕ್ಲ ಎಡ್ಡೆ ಆತ. ಎಂಕ್ಲ ಗೊಬ್ಬೆಲ್ಲ ಪೋಪುಂಡ್ಲ ಇದ್ದೆ ಇದ್ದಂಟ ಜೋಕುಲಂಟ ಗೊಬ್ಬು ಆತ. ಅಂದು ಊರುಗುಲ ಎಡ್ಡೆ ಆಪುಂಡು, ಜನಲ ಬರ್ಪೆರ್, ಎಡ್ಡೆ ಇಂದುಲ ಮನ್ಪೆರ್, ಮ್ಯಾಚ್ ಆವೊಂತೆ ಇಪ್ಪು.
ನೋಡಿದ್ರಲ್ಲ ವೀಕ್ಷಕರೇ, sullia ತಾಲೂಕು ಕ್ರೀಡಾಂಗಣದ ಕಾಮಗಾರಿ ಮತ್ತು ಅದೇ ರೀತಿ ಕಾಮಗಾರಿಯಲ್ಲಿ ನಡೆದಿರುವಂತಹ ಕೆಲವು ದೋಷಗಳನ್ನು ತಾವು ಈಗಾಗಲೇ ನೋಡಿದ್ದೀರಿ. ಈ ಎಲ್ಲ ಏನು ದೋಷಗಳೇನಿದೆ ಅಥವಾ ಸಮಸ್ಯೆಗಳೇನಿದೆ ಅವೆಲ್ಲವನ್ನು ಸರಿಪಡಿಸಿಕೊಂಡು ಸ್ಥಳೀಯವಾಗಿರುವಂತಹ ಜನತೆಗೆ ತೊಂದರೆಯಾಗದ ರೀತಿಯಲ್ಲಿ ಒಂದು ಉತ್ತಮವಾದ stadium ಅಥವಾ ಉತ್ತಮವಾದ ತಾಲೂಕು ಕ್ರೀಡಾಂಗಣ ಈ ಒಂದು sullia ದಲ್ಲಿ ನಿರ್ಮಾಣವಾಗಲಿ ಎಂಬ ಆಶಯದೊಂದಿಗೆ ಕ್ಯಾಮರಾಮ್ಯಾನ್ ರಕ್ಷಿತ್ ಜೊತೆ ಅಸೈನಾರ್ ಜಯನಗರ, Suddi News, Sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.